ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹುಕ್ಕೇರಿ ಪಟ್ಟಣದ ತಾಲೂಕಾ ಆಡಳಿತ ಸೌಧಕ್ಕೆ ಹೋಗಬೇಕಾದ್ರೆ ಬೃಹತ್ ತಗ್ಗು ಗುಂಡಿಗಳ ದರ್ಶನ. ತಹಶೀಲ್ದಾರ್ ಕಚೇರಿಗೆ ಹೋಗುವ ರಸ್ತೆ ಸಂಪೂರ್ಣ ಹಾಳಾಗಿ ತೀರಾ ಹದಗೆಟ್ಟಿರುವುದು. ಬೈಕ್ ವಾಹನ ಸವಾರರು ಡೊಂಬರಾಟ ತರ ಸಾಗುವಂತಾಗಿದೆ. ಜನರು ಅಲ್ಲಿ ಓಡಾಡುವುದೇ ಕಷ್ಟ ಆಗಿದೆ. ಹುಕ್ಕೇರಿ ತಾಲೂಕಿನಾದ್ಯಂತ ಗ್ರಾಮೀಣ ಭಾಗದ ರೈತರು, ಸಾರ್ವಜನಿಕರು ಸರ್ಕಾರಿ ಕೆಲಸಕ್ಕೆಂದು ಎಷ್ಟೊಂದು ಕೆಲಸ ತಗೊಂಡು ವಿಧಾನಸೌಧ ತಾಲೂಕಾ ಕಚೇರಿಗೆ ಬರ್ತಾರೆ. ಹಳ್ಳಿಗಳಿಂದ ಬರುವ ಮಹಿಳೆಯರು ಆದಷ್ಟು ಬೇಗ ರಸ್ತೆ ದುರಸ್ತಿಗೊಳಿಸಿ, ಇಂತಹ ತಗ್ಗು ಗುಂಡಿಗಳನ್ನು ಮುಚ್ಚಿ ಅನುಕೂಲ ಮಾಡಿಕೊಡಿ ಅಂತ ಮನವಿ ಮಾಡ್ತಿರೋದನ್ನ ಒಮ್ಮೆ ಕೇಳಿ.
ಹೇಳ್ತಾವ್ರಲ್ಲ ಮತ್ತೆ ಹಿಂಗೆ.
ಆಯಿ, ಎಲ್ಲಿ ಹೊಂಟಿದ್ರಿ?
ನಾವು ಇಲ್ಲಿ ವಿಧಾನಸಭಾಕ್ ಹೊಂಟಿದ್ವಿ.
ತಹಶೀಲ್ದಾರ್ ಆಫೀಸ್ ಹೊಂಟಿದ್ರಿ? ಏನು ಕೆಲಸ ಐತ್ರಿ?
ಹ್ಞೂ ರೀ.
ಯಾವ ಊರ್ರಿ?
ನಾವು ತೇರ್ನ್ಯಾರ, ಅವ್ರು ಇಸ್ಲಾಂಪುರದವ್ರು.
ಹೌದು.
ಹ್ಞೂ ರೀ.
ಈ ಏನು ಹಿಂಗೆ ಈ ರಾಡ್ಯಾಗ ಹೊಂಟಿದ್ರಿ, ಹೆಂಗೆ ಅನ್ಸೈತಿ ನಿಮ್ಗೆ?
ಮತ್ತೆ ಏನ್ ಅನ್ಸೈತೆ ಬಾಬಾ, ಹಿಂಗೆ ಸುತ್ತಿರಿ ಎಲ್ಲಿ ಹೋಗೋಣ, ಹಿಂಗೆ ರಾಡ್ಯಾಗ ಹೊಂಟಿದೇವ್ರಲ್ಲ.
ಹೌದು.
ಹ್ಞೂ ರೀ.
ಇದಕ್ಕೆ ರೋಡ್ ಮಾಡ್ಬೇಕಂತ ಹೇಳ್ತಿರೋ, ಅವ್ರಿಗೆ ಏನು ಹೆಂಗೆ ಇರ್ಲತ್ತ ಹೇಳ್ತಾರೆ?
ಮಾಡತ್ತ ಹೇಳ್ತಾವ್ರಲ್ಲ ಅವ್ರ. ಈಗ ಇಲೆಕ್ಷನ್ ಬಂದ್ರು ಗೈಟ್ ಆದ್ರು, ಮತ್ತೆ ಇಲೆಕ್ಷನ್ ಆತು ನಮ್ಮನ್ನ ಯಾರು ನೋಡವ್ರಿ?
ಹೌದು.
ಹ್ಞೂ, ಮತ್ತೆ ಕಾಲ್ ಹಾಜರ್ಲ ನಮ್ಗ.
ಈಗ ಏನು ತಹಶೀಲ್ದಾರ್ ಆಫೀಸ್ದಾಗ ಕೆಲಸ ಐತೆ ಬಂದಿರಿ?
ಹ್ಞೂ ರೀ.
ಮಾತಾಡ್ತೀರಕ್ಕ? ಹೇಳಕ್ಕ.
ಇದು ರಸ್ತಾ ಮಾಡ್ಸ್ರಿ, ಇದು ನಮ್ಮ ಹುಡುಗರೆಲ್ಲ ರಾಡ್ಯಾಗ ಹೋಗೋದ ಬರೋದ ದಿನ ಹೆಂಗ್ರಿ? ರಾಡಿ ಎಷ್ಟು ಹುಡುಗರಿ, ಕೈ ಕಾಲೆಲ್ಲ ನೋವು ಆಗತ್ತಾವ್ರಿ.
ಹೌದಾ? ಇಲ್ಲೆಲ್ಲ ತಗ್ಗ ಗುಂಡಿಗಳು
ಏನ್ ನೋಡ್ರಿ, ಇದು ರಾಡಿ ದಿನ ಒಳಗೆ ಬರಾಯ್ತು ರಾಡಿ ಎಲ್ಲ ರೀ. ಹೆಂಗ ಏನು ಅಡ್ಡಾಡೋದು ರಾಡ್ಯಾಗ ರೀ.
ಈ ರಸ್ತಾ ಮಾಡತ್ತ ಪಂಚಾಯತಿ ಅವ್ರಿಗೆ ಅದು ಹೇಳಿದ್ರೇನ್ರಿ?
ಏ ಹೇಳಿದ್ರೆ ಕೈ ಕಾಲು ಹೋಗ್ತಾರ. ಎಲೆಕ್ಷನ್ ಹಾಕೋತಾಗ ಅದು ಮಾತಾತ್ ಬರಂಗಿಲ್ಲ ಹೊಳ್ಳಿ.
ರಸ್ತಾ ಕಟ್ಟಿ ಎಷ್ಟು ವರ್ಷ ಆಗ್ತದೆ?
ಏನ್ 10-15 ವರ್ಷ ಆತು ಇದು ಮಾಡ್ರಿ.
ಇದು ಇದಕ್ಕೆ ಹೋಗೋದು.
16 ವರ್ಷ ಚಾಲು ಆಗೈತ್ರಿ ಇದು.
ಹೌದು, ಒಟ್ಟ ರಸ್ತಾ ರಿಪೇರಿನ ಮಾಡಿಲ್ಲ.
ಯಾರು ಮಾಡಂಗಿಲ್ಲ.
ಅಧಿಕಾರಿಗಳು ರಸ್ತೆಗಳ ಕಾಳಜಿ ಸಂಪೂರ್ಣ ಮರೆತಿದ್ದಾರೆ. ಅಪಾಯದ ಎಚ್ಚರಿಕೆ ಇದ್ದರೂ ಸಂಚಾರಕ್ಕೆ ಯೋಗ್ಯವಿಲ್ಲದಷ್ಟು ಹದಗೆಟ್ಟ ರಸ್ತೆ. ದಿನನಿತ್ಯ ಈ ರಸ್ತೆ ಮೂಲಕವೇ ಅಧಿಕಾರಿಗಳು ಪ್ರಯಾಣ ಮಾಡಿದರೂ ಇತ್ತ ಗಮನ ಹರಿಸುತ್ತಿಲ್ಲ ಯಾಕೆ? ಸಂಬಂಧಪಟ್ಟ ಅಧಿಕಾರಿಗಳು ಮೂಲ ಕರ್ತವ್ಯ ಮರೆತು ಸಾರ್ವಜನಿಕರಿಗೆ ಪ್ರಾಣ ಸಂಕಟ ತಂದಿಡುತ್ತಿದ್ದಾರೆ. ತಗ್ಗು ಗುಂಡಿಗಳು ಇವೆ ಎಂದು ಕೊನೆ ಪಕ್ಷ ಎಚ್ಚರಿಕೆ ಫಲಕ ಕೂಡ ಅಳವಡಿಸಿಲ್ಲ. ಯಪ್ಪ, ಹೀಗಾದರೆ ಹೇಗೆ?
ಅದಕ್ಕೆ ಸರ ತಾವು ಅವ್ರ ಗಮನ ಹರಿಸ್ಬೇಕ್ರಿ. ಈಗ ಪ್ರತಿದಿನ ಅವರು ಇದೇ ರೋಡ್ಲೆ ಹೋಗ್ತಾರೆ. ಪ್ರತಿ ಹಳ್ಳಿಯಿಂದ ರೈತರು ಬರ್ತಾರೋ, ರೈತರ ಈ ತೆಗ್ಗದಲ್ಲಿ ಹೆಂಗೆ ದಾಟೋದ ಮತ್ತು ಅವ್ರ ಕಷ್ಟಗಳನ್ನು ಹೆಂಗೆ ಇವರು ನಿಭಾಯಿಸ್ತಾರೋ ಅದನ್ನು ತಕ್ಷಣ ದಂಡಾಧಿಕಾರಿಗಳು ಅದನ್ನು ಗಮನ ತಗೋಬೇಕು.
ಡೈಲಿ ಎಲ್ಲ ಹೋಗೋ ಬರೋ ಹಾದಿ ಐತ್ರಿ. ತಹಸೀಲ್ದಾರ್ ಆಫೀಸ್ಗೆ ದಿವಸ ಹೋಗೋ ಮಂದಿ, ತಹಸೀಲ್ದಾರ್, ಪೊಲೀಸರು ಎಲ್ಲ ಹೋಗ್ತಾರೆ. ಅದಕ್ಕೆ ಸಣ್ಣ ಮಕ್ಕಳು ಸಹಿತ ದಾಟಾಕಿಲ್ಲಿ ಅನುಕೂಲ ಆಗೋದಿಲ್ಲ. ಮುಂದೆ ಹಿರಿಯರು ಯಾರಿಗೂ ಹೋಗಕ್ಕೆ ಬರೋದಿಲ್ಲ. ಸೈಡ್ ಹಾದಿ ನೋಡ್ಕೊಂಡು ಹೋಗ್ಬೇಕಾಗೈತಿ. ಅದಕ್ಕೆ ಎಲ್ಲರೂ ಅಧಿಕಾರಿಗಳು ಇದ್ರದ ಗಮನ ಕೊಟ್ಟು ರಸ್ತೆಯನ್ನು ರಿಪೇರಿ ಮಾಡಬೇಕಾಗಿ ವಿನಂತಿ.